ಎಲ್ಲರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಒಂದು ಬಹಳ ಮುಖ್ಯವಾದ ಒಂದು ವಿಚಾರವನ್ನು ಚರ್ಚೆ ಮಾಡೋಣ. ಯಾರಿಗೆ ಆಧ್ಯಾತ್ಮ ಗೊತ್ತಿಲ್ಲ ಅಂಥವರಿಗೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಆಧ್ಯಾತ್ಮ ಗೊತ್ತಿಲ್ಲದೆ ಇರೋರು ಮಾತ್ರ ಈ ವಿಡಿಯೋವನ್ನು ಕೇಳಿ. ಬಹಳ ಜನಕ್ಕೆ ಗುರು ಅಂದರೆ ಏನು ಅಂತ ಗೊತ್ತಿಲ್ಲ. ಅವರು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಗುರು ಹಿರಿಯರ ಮಾತು ಕೇಳಬೇಕು, ಮತ್ತು ತಂದೆ ತಾಯಿಗಳು ಕೂಡ ಹೇಳಿರ್ತಾರೆ ಗುರು ಹಿರಿಯರ ಮಾತು ಕೇಳಬೇಕು ಅಂತ. ಆದರೆ ಅವರಿಗೆ ಆಧ್ಯಾತ್ಮ ಗೊತ್ತಿರಲ್ಲ, ಅವರಿಗೆ ಗುರು ಅಂದರೆ ಏನು ಅಂತ ಗೊತ್ತಿರಲ್ಲ. ಸಾಮಾನ್ಯವಾಗಿ ಎಲ್ಲರೂ ಏನು ಅರ್ಥ ಮಾಡ್ಕೊತಾರೆ ಅಂದರೆ, ಗುರು ಅಂದರೆ ಕಾವಿ ಬಟ್ಟೆ ಹಾಕ್ಕೊಂಡು ಗಡ್ಡ ಬಿಟ್ಕೊಂಡು ಯಾವುದೋ ಒಂದು ಮಠದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ತಿಳ್ಕೊತಾರೆ. ಅವ್ರನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡು ನಾನಾ ವಿಧವಾಗಿ ಅವಮಾನ ಮಾಡೋದು, ಹಿಂಸೆ ಮಾಡೋದು, ಅವರಿಗೆಲ್ಲ ತುಂಬ ತೊಂದರೆ ಕೊಡೋದು ಮಾಡ್ತಾರೆ. ಅಂಥವ್ರು ಏನು ತಿಳ್ಕೊಬೇಕಪ್ಪ ಅಂತಂದರೆ, ಗುರು ಅಂದರೆ ಏನು ಅಂತ ಸರಿಯಾಗಿ ತಿಳ್ಕೊಬೇಕು. ಈಗ ಗುರು ಇಲ್ಲದೆ ನೀನು ಯಾವುದೇ ವಿದ್ಯೆ ಕಲಿಯೋದಕ್ಕೆ ಸಾಧ್ಯವಿಲ್ಲ. ಗುರು ಬೇಕೇ ಬೇಕು. ನೀನು ದುಡ್ಕೊಂಡು ತಿನ್ನಬೇಕು ಅಂದರೆ ಎಲ್ಲಾದರೂ ಒಂದು ಹತ್ರ ಹೋಗಿ ಕೆಲಸ ಮಾಡ್ತೀಯ. ನಿನಗೆ ಕೆಲಸ ಕೊಟ್ಟವನೇ ಗುರು. ನೀನು ಸ್ವಂತ ಉದ್ಯೋಗ ಮಾಡ್ತಾ ಇರ್ತೀಯ, ಒಂದು ಹತ್ತು ವರ್ಷ ಆಗಿರುತ್ತೆ. ನಿನಗಿಂತಲೂ ಅಲ್ಲ ನಿನಗಿಂತಲೂ ಹತ್ತು ವರ್ಷ ಇಪ್ಪತ್ತು ವರ್ಷ ಅನುಭವ ಇರ್ತಕ್ಕಂಥ ವ್ಯಕ್ತಿ ನಿನ್ನ ಮುಂದೆ ಬಂದರೆ ಅವನೇ ನಿನಗೆ ಗುರು. ಉದಾಹರಣೆ, ಒಬ್ಬ ಟೀ ಮಾರುವವನು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಯಾರೋ ಒಬ್ಬ ಟೀ ಮಾರ್ತಾ ಇರ್ತಾನೆ, ಅವನೇ ಅವನಿಗೆ ಗುರು. ಈಗ ಆಟೋ ಹೊಡಿತಾ ಇರ್ತಾನೆ ಅಥವಾ ಬಸ್ಸು ಲಾರಿ ಕಾರು ಏನೇ ಡ್ರೈವ್ ಮಾಡ್ತಾ ಇರ್ತಾನೆ. ಆ ಒಂದು ಫೀಲ್ಡ್ನಲ್ಲಿ ಯಾರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅನುಭವ ಇರುತ್ತೆ ಅವರೇ ಅವ್ರಿಗೆ ಗುರು.
ಈಗ ಡಾಕ್ಟರ್ಸು, ಇಂಜಿನಿಯರ್ಸು ಇರ್ತಾರೆ. ಅವರು ಯಾರು ಸೀನಿಯರ್ ಇರ್ತಾರೆ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಅದೇ ಪ್ರೊಫೆಷನ್ನಲ್ಲಿ, ಅವರು ಅವರಿಗೆ ಗುರು. ಮತ್ತು ಮಠದಲ್ಲಿ ಕಾವಿ ಬಟ್ಟೆ ಹಾಕ್ಕೊಂಡು ಗಡ್ಡ ಬಿಟ್ಕೊಂಡಿರ್ತಾರಲ್ಲ, ಅವರು ಯಾರಿಗಪ್ಪ ಗುರು ಅಂದರೆ ಅವರು ಇಡೀ ವಿಶ್ವಕ್ಕೆ ಗುರು. ಮತ್ತು ಅನಾಥ ಹುಡುಗರು, ಅನಾಥ ಮಕ್ಕಳು, ಅವರಿಗೆ ಅವರು ಗುರುಗಳು. ಅನಾಥ ವಿಧವೆಯರು ಅಥವಾ ವೃದ್ಧರು, ದಿಕ್ಕಿಲ್ಲದೆ ಇರೋರು, ಪರದೇಶಿಗಳು, ಅಂಥವರಿಗೆ ಮಠದಲ್ಲಿ ಗಡ್ಡ ಬಿಟ್ಕೊಂಡಿರ್ತಾರಲ್ಲ ಅವರು ಗುರುಗಳು. ಪ್ರತಿಯೊಬ್ಬರೂ ಗುರುಸ್ಥಾನವನ್ನು ಅರ್ಥ ಮಾಡ್ಕೋಬೇಕು. ಮಠದಲ್ಲಿ ಗಡ್ಡ ಬಿಟ್ಕೊಂಡು ಇರ್ತಕ್ಕಂಥ ಗುರು ಏನು ಹೇಳ್ತಾನಪ್ಪ ಅಂದರೆ, ದೇಹದ ಒಳಗಿನ ಪ್ರಪಂಚವನ್ನು ಶುದ್ಧವಾಗಿಟ್ಕೋ, ಆರೋಗ್ಯವಾಗಿರು, ದೇವರ ಒಂದು ಧ್ಯಾನ, ದೇವರ ಪೂಜೆ, ದೇವರಿಗೆ ಹತ್ತಿರವಾಗಿರು, ನಿನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಅವನು ಬೋಧನೆ ಮಾಡ್ತಾನೆ. ಆದರೆ ದುಡ್ಕೊಂಡು ತಿನ್ನೋದಕ್ಕೆ ನಿನ್ನ ವೃತ್ತಿಯಲ್ಲಿ ಯಾರು ಹೆಚ್ಚು ಅನುಭವ ಇರುತ್ತೋ ಅವರೇ ನಿನಗೆ ಗುರು. ಹುಟ್ಟಿದಾಗ ಮತ್ತು ಬೆಳೆದು ದೊಡ್ಡವನಾಗಿ ದುಡಿಯೋ ಹಂತಕ್ಕೆ ಬಂದಾಗ ಅಲ್ಲಿವರೆಗೂ ತಂದೆ ತಾಯಿನೇ ಗುರು. ನೀನು ದುಡಿಯಲು ಪ್ರಾರಂಭ ಮಾಡಿದರೆ ನೀನು ಯಾವ ವಿಧ ಯಾವ ಫೀಲ್ಡು ನಿನಗೆ ಇಷ್ಟ ಇರುತ್ತೆ, ಯಾವ ಫೀಲ್ಡ್ನಲ್ಲಿ ನಿನಗೆ ಜ್ಞಾನ ಇರುತ್ತೆ, ಅದೇ ಫೀಲ್ಡ್ನಲ್ಲಿ ಇಪ್ಪತ್ತು ಮೂವತ್ತು ವರ್ಷ ಅನುಭವ ಇರತಕ್ಕಂಥ ವ್ಯಕ್ತಿನೇ ನಿನಗೆ ಗುರು. ಗುರುವನ್ನು ಮಾತನ್ನು ಕೇಳಿದರೆ ಊಟ ಸಿಗುತ್ತೆ, ಗುರು ಮಾತನ್ನು ಕೇಳಲಿಲ್ಲ ಅಂದರೆ ಊಟ ಸಿಗಲ್ಲ. ಯಾವುದೇ ವಿದ್ಯೆ ಕಲಿಬೇಕು ಅಥವಾ ಯಾವುದೇ ಕೆಲಸ ಮಾಡಬೇಕು ಅಂದರೆ ಗುರು ಮಾರ್ಗದರ್ಶನ ಬೇಕು. ಗುರುವಿಲ್ಲದ ಕಲಿತ ವಿದ್ಯೆ ಊಟ ಕೊಡಲ್ಲ. ಗುರುವಿಲ್ಲದ ಕಲಿತ ಯಾವುದೇ ಕಲೆ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ದುಡಿಮೆ ಆಗಿರ್ಬೋದು, ಅದು ನಿನಗೆ ಊಟ ಕೊಡಲ್ಲ, ಫಲ ಕೊಡಲ್ಲ. ಆದ್ದರಿಂದ ದಯವಿಟ್ಟು ಕಾವಿ ಬಟ್ಟೆ ಹಾಕ್ಕೊಂಡು ಗಡ್ಡ ಬಿಟ್ಕೊಂಡಿರೋರಿಗೆ ಯಾರೂ ಅವಮಾನ ಮಾಡಬೇಡಿ. ಅವರೆಲ್ಲ ಮಹಾಜ್ಞಾನಿಗಳು. ಅವರು ತಮ್ಮ ಇಡೀ ದೇಹವನ್ನು ಸಮಾಜ ಸೇವೆಗೆ ಅಂತ ಮುಡುಪಾಗಿಟ್ಟಿರ್ತಾರೆ. ಅವರು ಯಾರೇ ಕಷ್ಟದಲ್ಲಿರ್ತಾರೋ, ಕಷ್ಟದಲ್ಲಿದ್ದರೂ ಸರಿ ಅಥವಾ ಯಾರೇ ದುಃಖದಲ್ಲಿದ್ದರೂ ಸರಿ, ಅಂಥವ್ರಿಗೆ ಆಶ್ರಯ ಕೊಟ್ಟು ಸಾಂತ್ವನ ಹೇಳಿ ಸಾಯುವ ಸಾಯ ಸಾಯುವಂತಹ ವ್ಯಕ್ತಿಗಳನ್ನು ಜೀವನ ಮಾಡುವಂತೆ ಪ್ರೇರೇಪಿಸಿ, ಹುರಿದುಂಬಿಸಿ, ಅವರಿಗೆ ಭಕ್ತಿ ಜ್ಞಾನವನ್ನು ಮಾರ್ಗದರ್ಶನ ಮಾಡಿ ಅವರ ಜೀವನವನ್ನು ಒಳ್ಳೇದು ಮಾಡ್ತಾರೆ. ಯಾರು ತಂದೆ ತಾಯಿ ಆಶ್ರಯದಲ್ಲಿ ಬದುಕ್ತಾ ಇರ್ತಾರೆ ಅವರಿಗೆ ಕಷ್ಟ ಗೊತ್ತಿರಲ್ಲ. ಯಾರು ತಂದೆ ತಾಯಿ ಆಶ್ರಯದಲ್ಲಿ ಇರಲ್ಲ ಅವರಿಗೆ ಕಷ್ಟ ಗೊತ್ತಿರುತ್ತೆ. ಮನುಷ್ಯ ಜೀವನದಲ್ಲಿ ಸುಖವಾಗಿರಬೇಕು ಅಂದರೆ ಗುರು ಮಾರ್ಗದರ್ಶನ ಬೇಕೇ ಬೇಕು. ತಿಳಿದವ್ರಿಗೆ ಇದಕ್ಕಿಂತ ಹೆಚ್ಚಾಗಿ ಹೇಳಿದರೆ ಉಪಯೋಗ ಇಲ್ಲ. ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಗುರುವಿನ ಅಧೀನದಲ್ಲೇ ಇರಬೇಕು, ಗುರುವಿನ ಮಾರ್ಗದರ್ಶನದಲ್ಲೇ ಬದುಕಬೇಕು. ಗುರುವಿನ ಆಶೀರ್ವಾದ ಇದ್ರೇ ನಿನಗೆ ಒಳ್ಳೆಯದಾಗೋದು. ದಯವಿಟ್ಟು ಪ್ರತಿಯೊಬ್ಬರು ಇವತ್ತಿನಿಂದ ನಿಮ್ಮ ನಿಮ್ಮ ಜ್ಞಾನ, ನಿಮ್ಮ ನಿಮ್ಮ ವೃತ್ತಿ, ನಿಮ್ಮ ನಿಮ್ಮ ವಿಧದಲ್ಲಿ ವಿಧವಾದ ನಿಮ್ಮ ದಾರಿಯಲ್ಲಿ ಗುರುಗಳನ್ನು ಹುಡುಕಿ ಮುಂದುವರೆದು ಸುಖವಾಗಿರಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.